ಮಾಗಡಿ ತಾಲೂಕಿನ ಗಟ್ಟಿಪುರ ಗ್ರಾಮದಲ್ಲಿ ನೂತನ ಸಮುದಾಯ ಭವನಕ್ಕೆ ಹಾಗೂ ಹದಿನಾಲ್ಕನೇ ಹಣಕಾಸು ಯೋಜನೆ ಅಡಿಯಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನೆರವೇರಿಸಿದ ಶಾಸಕ ಎಚ್ ಸಿ ಬಾಲಕೃಷ್ಣ.
ಬಿಡೋಣ, ನೀವು ಬಂದ್ಬಿಡೋಣ, ಬರೋಣ ಈ ಕಡೆ ಹಿಂದೆ ನಿಂತ್ಕೊಂಡ್ಬಿಡೋಣ.
ಹಾ, ಇನ್ನ.
ಚೂರು ಹಿಂದೆ ಹಾ.
ಪಂಚಾಯತಿ ಅಧ್ಯಕ್ಷರಂತಹ ಕಿಟ್ಟಣ್ಣವರು ಕೂಡ ಈ ಸಭೆಗೆ ಆಗಮಿಸಿದ್ದಾರೆ. ನಮ್ಮೆಲ್ಲರ ಹಿತೈಷಿಗಳಾಗಿರ್ತಕ್ಕಂತಹ ಕೆ ಕೃಷ್ಣಮೂರ್ತಿ ಅವರು, ಮಾಜಿ ನಿರ್ದೇಶಕರು ರಾಜ್ಯ, ಹಾಗೆ ಶ್ರೀ ಜೆ ಪಿ ಚಂದ್ರೇಗೌಡ ಅವರು ಬಂದಿದ್ದಾರೆ, ಅಧ್ಯಕ್ಷರು ಜೆ ಪಿ ಫೌಂಡೇಶನ್, ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮತ್ತೆ ನಮ್ಮ ನಾಯಕರಾದಂತಹ ನರಸಿಂಹಮೂರ್ತಣ್ಣವರು ಕೂಡ ಈ ವೇದಿಕೆಗೆ ಆಗಮಿಸಿದ್ದಾರೆ, ಮಾಜಿ ಅಧ್ಯಕ್ಷ.
धीमहि गजेशानाय भालचन्द्राय श्रीगणेशाय धीमहि।
ಈ ಒಂದು ಇಪ್ಪತ್ತ್ ಮೂವತ್ತು ಫ್ಯಾಮಿಲಿಗಳು ಮಾವಂತ ಪಳ್ಳಕ್ಕೆ ರಸ್ತೆ ಬೇಕು ಅಂತ ಹೇಳಿದ್ರು. ಏನು ಬಾಲಣ್ಣವರು ಯ- ಶಾಸಕರಾಗಿ ಮೂವತ್ತು ದಿನಗಳಲ್ಲಿ ಏನ್ ನರೇಗಾ ಯೋಜನೆ ಅಡಿ ಮೂವತ್ತು ದಿನಗಳಲ್ಲಿ ಏನು ನುಡಿದಂತೆ ನಡೆದ್ರು, ಅದೇ ರೀತಿ ಮೂವತ್ತು ದಿನಗಳಲ್ಲಿ ಮಾವಂತ ಪಳ್ಳಕ್ಕೆ ರಸ್ತೆ ಆಯ್ತು. ಮತ್ತೆ ಇನ್ನೊಂದು ವಿಚಾರ ಏನು ಅಂದ್ರೆ, ಸುಮಾರು ಮೂವತ್ತು ವರ್ಷಗಳಿಂದ ಒಂದು ಎಂಟು ಕಿಲೋಮೀಟರ್ ಬಳಸ್ಕೊಂಡು ಬರ್ಬೇಕಾಗಿತ್ತು ಜಮೀನುಗಳಿಗೆ. ರೈತಾಪಿ ವರ್ಗರು ಜಮೀನುಗಳಿಗೆ ಹೋಗ್ಬೇಕು ಅಂದ್ರೆ ಎಂಟು ಕಿಲೋಮೀಟರ್ ಬಳಸ್ಕೊಂಡು ಬರ್ಬೇಕಾಗಿತ್ತು. ಬಾಲಣ್ಣವ್ರಿಗೆ ನಾವು ಕಾಂಗ್ರೆಸ್ ಕಾರ್ಯಕರ್ತರು ಅವತ್ತು ಮಾತು ಕೊಟ್ಟಿದ್ದು, ಬಾಲಣ್ಣವ್ರು ಶಾಸಕರಾಗಿ ಮೂರು ತಿಂಗಳಲ್ಲಿ ನಾವು ನಕಾಶೆ ರಸ್ತೆನ ತೆರವುಗೊಳಿಸ್ತೀವಿ ಅಂತ. ಅದರಂತೆ ಶಾಸಕರಾದ್ರು. ಶಾಸಕರಾದಂತ ಸಂದರ್ಭದಲ್ಲಿ ಗ್ರಾಮಸ್ಥರು ನಮ್ಮನ್ನು ಕೇಳಿದ್ರು, ಮೂರು ತಿಂಗಳಾದ್ಮೇಲೆ ನೀವು ಮಾತು ಕೊಟ್ರಿ ಎಲ್ಲಿ ಮಾಡಿದ್ರಿ ಅಂತ. ಬಾಲಣ್ಣವ್ರಿಗೆ ನಾವು ಫೋನ್ ಮಾಡ್ದೋ, ಅಣ್ಣ ಇದು ಗ್ರಾಮಸ್ಥರನ್ನ ಮನೆ ತಕ ಕರ್ಕೊ ಬರ್ತೀನಿ ಅಂತ. ಬಾಲಣ್ಣವ್ರು ಹೇಳಿದ್ರು, ಯಾಕೆ ಈ ಮಾತನ್ನ ಹೇಳ್ತಾ ಇದೀನಿ ಅಂದ್ರೆ, ಮಾಜಿ ಶಾಸಕರ ಮನೆಗೆ ಟೆಂಪೋ ಬಸ್ ತುಂಬಿಕೊಂಡು ನೀವು ಮನೆ ಮನೆ ಅಲ್ದೆ ಸಾಕಾಗಿತ್ತು. ಆ ಸಾಕಾದಂತ ಸಂದರ್ಭದಲ್ಲಿ ಬಾಲಣ್ಣವ್ರು ಒಂದು ಮಾತು ಹೇಳಿದ್ರು, ಅವ್ರ ಕೆಲ್ಸಕ್ಕೆ ನನ್ ಮನೆ ತಕ್ಕ ಬರ್ಬೇಡ, ತಹಸೀಲ್ದಾರ್ ಹತ್ರ ಕಳ್ಸು, ಹತ್ತು ನಿಮಿಷದಲ್ಲಿ ಆ ಕೆಲಸ ಆಗ್ಬೇಕು ಅಂತ. ಇವತ್ತು ನಲವತ್ತು ಅಡಿ ರಸ್ತೆಗಳು ನಕಾಶೆ ರಸ್ತೆನ ನಾವು ತೆರವುಗೊಳಿಸ್ತೋ, ಅದು ಕೆಲಸ ಆಯ್ತು. ತದನಂತರ ಇವತ್ತು ಈ ಬಾರಿ ಜಾತ್ರಾ ಮಹೋತ್ಸವ ಇತ್ತು, ಬಸವೇಶ್ವರ ಜಾತ್ರಾ ಮಹೋತ್ಸವ ಸಂದರ್ಭ ಏನ್ ನಮ್ಮ ಸ್ನೇಹಿತರುಗಳು ಒಂದು ದಾಸೋಹ ಕಾರ್ಯಕ್ರಮ ಎಲ್ಲ ವ್ಯವಸ್ಥೆ ಮಾಡಿದ್ರು. ಅಂತ ಸಂದರ್ಭದಲ್ಲಿ ಶಾಸಕರು ಕೂಡ ಆಗಮಿಸಿದ್ರು. ಏನಿಲ್ಲಿ ದಾಸೋಹ ಮಾಡ್ಬೇಕಾದ್ರೆ ಆ ಅವ್ಯವಸ್ಥೆ ನೋಡಿದ್ರು. ಒಂದ್ ಮಾತು ಹೇಳ್ತಾರೆ ಅವಾಗ, ನಾನು ಅವರೇ ಒಂದು ನಾಲ್ಕು ಪಂತಿಗೆ ಊಟ ಊಟ ಬಡಿಸಿದ್ರು. ಆ ಅವ್ಯವಸ್ಥೆ ನೋಡ್ಬಿಟ್ಟು ನಾನು ಗ್ರಾಮಕ್ಕೆ ಬಂದ್ರೆ ಮುಂದಿನ ಬಾರಿ ಸಮುದಾಯ ಭವನ ವಿಚಾರವಾಗಿ ಗ್ರಾಮಕ್ಕೆ ಬರ್ತೀನಿ ಅಂತ ಹೇಳಿದ್ರು. ಅದ್ರಂತೆ ಇವತ್ತು ಗುದ್ದಲಿ ಪೂಜೆ ಕಾರ್ಯಕ್ರಮನ ಇವತ್ತು ನಡೆಸವ್ರೆ. ಅವರು ಆಶ್ವಾಸನೆ ಕೊಟ್ಟಿದ್ದು ಮೂರು, ಇವತ್ತು ಕಾರ್ಯರೂಪಕ್ಕೆ ಬಂದಿದ್ದು ಏಳು. ಇಂಥ ಒಬ್ಬ ಧೀಮಂತ ನಾಯಕನ ನಾವೇನಾದ್ರೂ ಕಳ್ಕೊಂಡ್ರೆ ನಾವು ಮುಂದೆ ದಿನ ಪಶ್ಚಾತ್ತಾಪ ಪಡ್ತೀವಿ. ಯಾಕೆ ಅಂದ್ರೆ ಐದು ವರ್ಷ ನಾವು ಪಶ್ಚಾತ್ತಾಪ ಪಟ್ಟು ನಾವು ಹೆಂಗೆ ಮನ್ ಮನೆಗಲ್ದಿ ಯಾವ ತರ ನಾವು ಪಶ್ಚಾತ್ತಾಪ ಪಟ್ಟಿದೀವಿ ಅಂತ ಗೊತ್ತಿದೆ. ಹಂಗಾಗಿ ನಾವು ಬಾಲಣ್ಣಂಗೆ ಮೋಸ ಮಾಡೋ ಕೆಲಸ ಮಾಡೋದ್ ಬೇಡ, ಬೆನ್ನು ಚೂರಿ ಹಾಕೋದ್ ಕೆಲಸ ಮಾಡೋದ್ ಬೇಡ. ಯಾಕೆ ಅಂದ್ರೆ ಇವತ್ತು ನಾವೊಬ್ಬ ರಾಜಕಾರಣಿಗೆ ಓಟ್ ಹಾಕ್ತೀವಿ ಅಂತ ಅಂದ್ರೆ ಏನಕ್ಕೆ ಅಂದ್ರೆ ಪ್ರತಿ ಒಂದು ಸಂದರ್ಭದಲ್ಲೂ ಪೊಲೀಸ್ ಸ್ಟೇಷನ್ ಇಂದ ಇರ್ಬೋದು, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಲೂ ನಮ್ ಬೆನ್ನೆಲುಬಾಗಿ ನಿಂತಬೇಕು. ಇವತ್ತು ಮಾಜಿ ಶಾಸಕರ ಕೆಲಸ ಏನು ಅಂದ್ರೆ ಇದೊಂದು ಒಂದು ಲೈಟ್, ಇದೊಂದು ಲೈಟ್ ಬಿಟ್ರೆ ಈ ಲೈಟ್ ಲೋ ಮಾಸ್ಕ್ ಲೈಟ್ ಅಷ್ಟೇ, ಹೈ ಮಾಸ್ಕ್ ಅಲ್ಲ ಇದು. ಇದು ಬೇರೆ ಊರಿಗೆ ಬಂದಿದ್ದು, ಇದು ಒಂದೇ ಸಾಧನೆ, ಇದು ಬಿಟ್ರೆ ಏನು ಇಲ್ಲ. ಇದೇ ಚಂದ್ರೇಗೌಡರು ಎಲೆಕ್ಷನ್ ಅಂತ ಚುನಾವಣೆ ಸಂದರ್ಭದಲ್ಲಿ ಮೂವತ್ತು ಲಕ್ಷ ಅನುದಾನ ತಗೊಬಂದು ಗಟ್ಟಿಪುರ ಗ್ರಾಮನ ದತ್ತು ದತ್ತು ಗ್ರಾಮ ತಗೊಂಡ್ರು. ಅವತ್ತು ಎಲ್ಲ ಕೆಸರು ಓಡಾಡ್ತಿದ್ರು. ಇವತ್ತಿದೇ ಗಟ್ಟಿಪುರದಲ್ಲಿ ಒಂದು ಅಭಿವೃದ್ಧಿ ತಾಂಡವ ಆಡ್ತಾ ಇದೆ ಅಂದ್ರೆ ಅದಕ್ಕೆ ಬಾಲಣ್ಣ ಕಾರಣ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ ಸಂದರ್ಭದಲ್ಲಿ ಬಂಧುಗಳೇ. ಇದೇ ರೀತಿ ಇವತ್ತು ಇಡೀ ನಾವು ಇನ್ನೂರ ಇಪ್ಪತ್ತಾರು ಶಾಸಕರು ಇರ್ಬೋದು, ನಾವು ಕಾಂಗ್ರೆಸ್ ಇದರಲ್ಲಿ ಕೆಲಸ ಮಾಡ್ತಾ ಎಲ್ಲ ಕೆ ಪಿ ಸಿ ಸಿ ನೂರ ಮೂವತ್ತಾರು ಎಂ ಎಲ್ ಎಗಳಿಗೆ ಕೆಲವೊಂದು ಮೀಟಿಂಗ್ಗಳಲ್ಲಿ ನೋಡ್ತೀವಿ. ಚುನಾವಣೆ ಸಂದರ್ಭ ಶಾಸಕರಾದಂಥ ಸಂದರ್ಭದಲ್ಲಿ ಕೇವಲ ಒಂದು ವಾರದಲ್ಲಿ ಇವರು ಅಧಿಕಾರಿಗಳು ದಂಡನೆ ಕರ್ಕೊಂಡು ಪ್ರತಿ ಗ್ರಾಮಕ್ಕೆ ಭೇಟಿ ಕೊಟ್ರು. ಇವರು ಇದನ್ನೇ ಮಾರ್ಗ ಅನುಸರಿಸಿ ಇನ್ನೂರ ಇಪ್ಪತ್ತಾರು ಶಾಸಕರುಗಳು ಇದೇ ತರ ಪಟ್ಟಿ ಮಾಡಬೇಕು ಅಂತ ಪ್ಲಾನ್ ಹಾಕೊಂಡ್ರು. ಇವತ್ತು ಇಂಥ ಒಬ್ಬ ಧೀಮಂತ ನಾಯಕನ ನಮ್ಮ ಮಾಗಡಿ ತಾಲೂಕಲ್ಲಿ ನಾವು ತಗೊಂಡಿದ್ದೀವಿ ಅಂದ್ರೆ ಅದು ನಮ್ಮ ಭಾಗ್ಯ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತೇವೆ ಬಂಧುಗಳೇ. ಇದೇ ರೀತಿ ನಾವು ಪ್ರತಿಯೊಂದು ಗ್ರಾಮದಲ್ಲಿ ಇವತ್ತು ಅಭಿವೃದ್ಧಿ ಆಗ್ತಾ ಇರೋದು ಬಾಲಣ್ಣನಿಂದ. ಪ್ರತಿ ಇವತ್ತು ಏನೋ ಸಮುದಾಯ ಭವನ ನಿರ್ಮಾಣ ಆಗ್ತಿದೆ. ಸಮುದಾಯ ಭವನ ನಿರ್ಮಾಣ ಆಗಂತ ಸಂದರ್ಭದಲ್ಲಿ ಬಾಲಣ್ಣವರು ನಮ್ಮನ್ನು ಮೂರ್ನಾಲ್ಕು ಸಲ ಸುಮ್ಮನೆ ಆಟ ಆಡಿಸಿದ್ರು. ಅದೇ ಇವೆಲ್ಲದಕ್ಕಿಂತ ಮುಖ್ಯವಾದ ವಿಚಾರ ಏನು ಅಂದ್ರೆ ಗ್ರಾಮಸ್ಥರಿಗೆ ಒಂದು ನೀರಿನ ವ್ಯವಸ್ಥೆ ಆಗ್ಬೇಕು. ಈ ವಿಚಾರವಾಗಿ ನಾವು ಮಾತಾಡಲ್ಲ, ಶಾಸಕರೇ ಮಾತಾಡ್ತಾರೆ. ಧನ್ಯವಾದ.
ವೇದಿಕೆ ಸಮಯದ ಅಭಾವ, ದಯಮಾಡಿ ಯಾರು ಅನ್ಯತಾ ಕೂಡ ಭಾವಿಸಬಾರ್ದು ಅಂತೇಳಿ ವೇದಿಕೆ ಮೇಲೆ.
ನೀರ್ ಬಿಟ್ಟಾರ ಒಳಗಡಿಕೆ? ಹಾ, ಆಯ್ತಾ? ಕ್ಯೂರಿಂಗ್ ಮಾಡ್ತಾವ್ರ? ಉಳುಮೆ ಚೀಟಿನೂ ಕೊಡಿಸ್ತೀನಿ. ಇನ್ನು ಆರು ತಿಂಗಳಲ್ಲಿ ಎಲ್ಲ ಉಳುಮೆ ಚೀಟಿ. ಪಾಪ ಎಂ ಪಿ ಏನ್ ಮಾಡಿದ್ರು ಗೊತ್ತಾ? ಈ ರೈತರಿಗೆ ಅನುಕೂಲ ಆಗ್ಲಿ ಅನ್ಬಿಟ್ಟು ಕಳೆದ ಕುಮಾರ್ ಡಿ ಕೆ ಶಿವಕುಮಾರ್ ಅವರು ವಿದ್ಯುತ್ ಶಕ್ತಿ ಮಂತ್ರಿ ಆದಾಗ ಒಂದೊಂದು ಟ್ರಾನ್ಸ್ಫಾರ್ಮರ್ ಹಾಕೊಟ್ರು. ಜ್ಞಾಪಕ ಅದ ನಿಮ್ಗೆಲ್ಲ? ಉಚಿತವಾಗಿ ಒಂದ್ ರೂಪಾಯಿ ಕಟ್ಲಿಲ್ಲ ಯಾರು ರೈತರುವೆ. ಒಂದೊಂದು ಟ್ರಾನ್ಸ್ಫಾರ್ಮರ್ ಹಾಕೊಟ್ರು. ಯಾರು ನೆನ್ಸ್ಕೊಂಡ್ರೇನ್ರಿ ರೈತರು ಹೊಲ ಉಳೋರು?
ಆ ಇನ್ನೇನ್ ಮಾಡ್ಬೇಕ್ರಿ ಅವರು? ಪೋಡಿ ಮಾಡ್ಬೇಕು ಅಂತಂದ್ರು, ಎಲ್ಲ ಪೋಡಿಗಳಾಗ್ಬೇಕು ಅಂತ ಹೇಳಿ ಒಟ್ಟು ಕಾಯಿ ಮಾಡಿಸಿದ್ರು. ಸ್ಪೆಷಲ್ ಆಗಿ ಸರ್ವೇರ್ಗಳನ್ನ ಡೆಪ್ಯೂಟ್ ಮಾಡಿ ಸಿಕ್ಸ್ ಟು ಟೆನ್ ಮಾಡಿ ಎಲ್ಲ ಯಾರ್ಯಾರಿಗೆ ಮಂಜೂರಾಗೈತೆ ಜಮೀನು ಅವ್ರಿಗೆ ಎಲ್ರಿಗೂ ಕೂಡ ಪೋಡಿ ಮಾಡ್ಬೇಕು ಅಂತ ಮಾಡಿದ್ರು. ಯಾರು ನೆನ್ಸ್ಕೊಂಡ್ರ? ಕಷ್ಟಪಡೋರ್ನ ಯಾರು ನೆನ್ಸ್ಕೊಳ್ಳೋದೇ ಇಲ್ಲ. ಅವಾಗ ಎಲೆಕ್ಷನ್ ಬಂದಾಗ ಎಲ್ಲ ನಮ್ಮನ್ನ ಮರ್ತೇ ಬಿಡ್ತೀರ. ಅತ್ತೆ ಈಗ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ, ಎಲೆಕ್ಷನ್ ಬಂದಾಗೆ ಅತ್ತಗೊಬ್ರು ತಿರ್ಕೊಂಡು ಹೋಗ್ತಾರೆ, ಬಂದ್ರೆ ಊರಿಗೆ ಇತ್ತೊಬ್ರು ತಿರ್ಕೊಂಡು ಹೋಗ್ತಾರೆ. ನಮಸ್ಕಾರ ಅಂದ್ರೆ ನಮಸ್ಕಾರ ಮಾಡಲ್ಲ. ನಾನು ಮಕ ನೋಡ್ತೀನಿ ಗೊತ್ತಾಗ್ಬಿಡ್ತದೆ, ಯಾಕೋ ಇದು ಉಲ್ಟಾ ಹೊಡಿತಾವಲ್ಲ ಕೇಸು ಅಂತ. ಏನೋ ಗಣ ಹಿಂಗ್ ಬರ್ತಾ ಇದ್ದಂಗೆ ನಮಸ್ಕಾರ ಕಣ ಅಂದ್ರೆ ಹಂಗೆ ತಿರ್ಕೊಂಡು ಹೋಗ್ತಾರೆ. ಅವಾಗ ಗೊತ್ತಾಯ್ತು ಏನೋ ಸ್ವಲ್ಪ ಉಲ್ಟಾ ಹೊಡಿತಾರೆ ಕಾಣಿಸ್ತದೆ ಇದು ಅಂತ. ಈಗ
ಊರ್ ಮನ್ಸನ್ ಬಿಡಕ್ಕಾಯ್ತದ ಬಿಡಿ ಸರ್ ಕಣಣ್ಣ.
ಎರಡ್ ಸಾವಿರ ಕೊಟ್ಟು ಹೆಣ್ಮಕ್ಳಿಗೆ, ಆ ಸಿದ್ದರಾಮಣ್ಣ ಎರಡ್ ಸಾವಿರ ಪ್ರತಿ ತಿಂಗಳು. ಆ ಬಿಜೆಪಿ ಅವರು ಜೆ ಡಿ ಎಸ್ ಅವರು ಬಾಯಿಗೆ ಬಂದಂಗ ಬೈದ್ರು, ಮನ್ಕಾಯನಾಗ ದಿವಾಳಿ ಎತ್ ಬಿಡ್ತಾರೆ ಕಣ್ರಿ, ಈ ಎರಡ್ ಸಾವಿರ ಕೊಟ್ಬಿಟ್ರು ಅಂತ ಬೈದ್ರು. ಹಂಗೂ ದಕ್ತಿಲ್ಲ ಎರಡ್ ಸಾವಿರ ಕೊಟ್ಟು ಮಾತಾಡೋದಕ್ಕೆ. ಪುಕ್ಸಟ್ಟೆ ಬಸ್ಸು, ಇಲ್ಲಿಂದ ಸೊಸೆ ಮನೆಗೆ ಹೋಗಕ್ಕೂ ಬಸ್ಸು, ಅಳಿಯರ್ ಮನೆಗೆ ಹೋಗಕ್ಕೂ ಬಸ್ಸು, ಧರ್ಮಸ್ಥಳಕ್ಕೆ ಹೋಗಕ್ಕೂ ಬಸ್ಸು ಫ್ರೀ, ಇಲ್ಲಿಂದ ಮಾದೇಶ್ವರ ಬೆಟ್ಟಕ್ಕೆ ಹೋಗಕ್ಕೂ ಫ್ರೀ ಬಸ್ಸು, ಅಕ್ಕಿ ಫ್ರೀ, ಕರೆಂಟ್ ಕರೆಂಟ್ ಬಿಲ್ ಯಾರು ಕಟ್ತಾ ಇದೀರಾ? ಈಗ ಅದಕ್ಕೆ ಕೈ ಎತ್ತಿವ್ರು ಯಾರು ಕರೆಂಟ್ ಕರೆಂಟ್ ಕೈ ಎತ್ತೀರಾ? ಯಾರಾದ್ರೂ ಓಟ್ ಓಟ್ ಹಾಕ್ಬೇಕಾದ್ರೆ ಒಬ್ರು ನೆನ್ಸ್ಕೊಂಡ್ರೆ ಇದ ಆ ಮಾಡಿ ಮಾಡಿ ಜೆ ಡಿ ಎಸ್ ಬಿಜೆಪಿ ಅವ್ರು ಬರ್ತಾರೆ, ಕಿತ್ತಾಕ್ತಾರೆ. ಕಾಸು ಕೊಟ್ಟು ಓಡಾಡ್ಬೇಕಾಯ್ತದೆ, ಬಸ್ ಹೊತ್ತು ಕರೆಂಟ್ ಬಿಲ್ ಕಟ್ಬೇಕಾಯ್ತದೆ. ಮಾಡಿ ನಮ್ಗೆ ಏನಂತೆ, ನಾವು ಆರಾಮಾಗಿರ್ತೀವಿ, ನೀವೇ ಅನುಭವಿಸ್ತೀರಾ ಆಮೇಲೆ ನೋಡಿ, ನಾವೇನು ಮಾಡಕ್ಕಾಗಲ್ಲ. ಹೆಣ್ಮಕ್ಳುಗಳೇನು ಕೈ ಹಿಡಿತಾರೆ ಕಣಪ್ಪ ಅಂತ ಹೇಳಿ ಪಾಪ ಸಿದ್ದರಾಮಣ್ಣ ಎರಡೆರಡು ಸಾವಿರ ನಾನು ಹೋಗಿ ಹಂಗೂ ಹೇಳ್ದೆ, ಏ ಮುಖ್ಯಮಂತ್ರಿಗಳೇ ಏ ಓಟ್ ಹಾಕಿಲ್ಲ ಕಣ್ರಿ ತೆಗೆದಾಕ್ಬಿಡೋಣ ಅಂತಂದ್ರೆ ಬಾಯಿ ಬಂದಂಗೆ ಬೈದ್ಬಿಟ್ರು ನನ್ಗೆ. ಲೈಕ್ ಓಟ್ ಹಾಕ್ಸ್ಕೊಳಕ ಕೊಟ್ರ ನಾನು ಬಡವ್ರಿಗೆ ಅನುಕೂಲ ಆಗ್ಲಿ ಅಂತ ಕೊಟ್ಟಿದ್ದು ಬಿಡ ನೀನು, ಅದಕ್ಕೆ ಯಾಕೆ ಹೋಯ್ತೆ ನೀನು ಅಂತ ಬೈದ್ಬಿಟ್ರು ನನ್ಗೆ. ಹಂಗೆ ಅವ್ರಿಗೆಲ್ಲ ಬಡವ್ರ ಮೇಲೆ ಇವತ್ತಿನ ಬೆಲೆ ಏರಿಕೆ, ತಾಯಂದಿರು ಗ್ಯಾಸ್ ಏರಿಕೆ, ಕೆ ಇ ಬಿ ಬಿಲ್ ಕಟ್ಬೇಕಾಯ್ತು, ಕರೆಂಟ್ ಕಟ್ ಮಾಡಕ್ ಬಂದ್ ನಿಂತಿರೋ ತಿಂಗಳಿಗೆ ಒಂದ್ಸರಿ ಆಗ್ಲೇ ಬಲಿಲ್ಲ ಅಂದ್ರೆ ಅವ್ನು ಆಗ್ಲೇ ಲೈನ್ ಬಂದ್ ಬಂದಿರೋ ಕರೆಂಟ್ ಕಟ್ ಮಾಡಕ್ಕೆ. ಇವತ್ತು ಯಾರು ಲೈನ್ ಬಂದ ನಿಮ್ಮ ಹತ್ರಕ್ಕೆ? ಒಬ್ರು ಗೊತ್ತಾ ಇಲ್ಲ. ಇವೆಲ್ಲ ನೆನ್ಸ್ಕೊಳಕಿಲ್ವೇನ್ರಿ? ಆ ನೆನ್ಸ್ಕೋಬೇಕು ಇವೆಲ್ಲನೂ.
ಅದ್ಯಾಕಾಯ್ತದ ಸುಮ್ಗಿರಣ್ಣ, ಮನೆ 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 ಕಣಣ್ಣ.
ಎಲ್ಲ ಆಶೀರ್ವಾದ ಮಾಡಿ ದಯಮಾಡಿ ಸಮುದಾಯ ಭವನ ಕಟ್ಸ್ಕೊಡ್ತೀನಿ. ವಿಶೇಷವಾದಂತ ಪ್ರೀತಿ ಐತೆ ನನಗೆ ಈ ಊರ್ ಮೇಲೆ. ಈ ನಮ್ಮ ಹೋಬಳಿ, ನಮ್ಮ ಹೋಬಳಿನೇ ನಮ್ ಕೈ ಹಿಡಿತಾ ಇಲ್ಲ, ಅದೇ ಸಮಸ್ಯೆ ಆಗಿರೋದು. ಬೇರೆ ಹೋಬಳಿಗಳೆಲ್ಲ ನಮ್ಮ ನಮ್ಮ ಅಣ್ಣ ಚೆನ್ನಾಗಿ ಕೆಲಸ ಮಾಡ್ತಾರಲ್ಲ ಬಾಲಣ್ಣ ಅಂತ ಎಲ್ಲ ನಮ್ ಕೈ ಹಿಡಿತಾರೆ. ನಮ್ಮ ಹೋಬಳಿಲಿ ಯಾಕೆ ಸ್ವಲ್ಪ ಬಟಾಸ್ ಕೊಡ್ತಾವ್ರೆ ಏನು ಅಂತ ಗೊತ್ತಿಲ್ಲ ನಮ್ಗೆ. ಗುರುಗಳು ಸ್ವಲ್ಪ ಬಿಗಿಯಾಗಿ ಹೇಳ್ಬೇಕು ನೀವು ಎಲ್ರಿಗೂ, ನಿಮ್ ಶಿಷ್ಯದಿರಿಗೆ. ಆ ಎಲ್ರಿಗೂ ಸ್ವಲ್ಪ ಬಿಗಿಯಾಗಿ ಹೇಳಿ ಒಂಚೂರು ಮಾಡ್ಲಿ. ಮುಂದೆ ಜೆಡ್ ಪಿ ಟಿ ಪಿ ಎಲ್ಲ ಬರ್ತದೆ, ಗೆಲ್ಸಿ. ಸರ್ಕಾರ ಇರ್ತದೆ, ಐದು ವರ್ಷ ಸರ್ಕಾರ ಇರ್ತದೆ. ಹಾ ಹಾ ಅವ್ರ ಅಪ್ಪ ನಮ್ ಗುರು, ಅವರಪ್ಪ. ಹ್ಮ್ ಹಾ ಆಯ್ತು ಬಾಸ್, ಮಾಡೋಣ ಗುರುಗಳೇ, ಆಯ್ತು.